ವೀರಶೈವ ಲಿಂಗಾಯತರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಧರ್ಮದ ಕಾಲಂನಲ್ಲಿ ಹಿಂದೂ ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಹಾಗೂ ಉಪಜಾತಿ ಕಾಲಂನಲ್ಲಿ ಅವರವರಿಗೆ ಸೇರಿದ ಉಪಜಾತಿಗಳನ್ನು ಬರೆಸಬೇಕೆಂದು ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ರೇಣುಕಾ ಪ್ರಸಾದ್ ಮನವಿ ಮಾಡಿದರು. ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ನಡೆಸುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ವೇಳೆ ವೀರಶೈವ ಲಿಂಗಾಯತ ಸಮಾಜದವರು ಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ವೀರಶೈವ ಲಿಂಗಾಯತ ಎಂದು ಬರೆಸಬೇಕು. ಆಗ ವೀರಶೈವ ಲಿಂಗಾಯತ ಸರ್ವ ಜನಾಂಗವು ಸಮಾಜದ ಮುಂಚೂಣಿಯಲ್ಲಿರಲು ಸಾಧ್ಯವಾಗಲಿದೆ ಎಂದರು. ಅಖಿಲ ಭಾರತ ವೀರಶೈವ ಮಹಾಸಭಾದ ಆಲೂರು ತಾಲೂಕು ಅಧ್ಯಕ್ಷ ಅಜಿತ್ ಚಿಕ್ಕಕಣಗಾಲು ಮಾತನಾಡಿ, ಜಾತಿ ಸಮೀಕ್ಷೆಯಲ್ಲಿ ತಮ್ಮ ಉಪಜಾತಿಗಳನ್ನು ದಾಖಲಿಸುವುದು ಬಹಳ ಮುಖ್ಯವಾಗುತ್ತದೆ. ಪ್ರಸ್ತುತ ನಡೆಸುತ್ತಿರುವ ಸಮೀಕ್ಷೆಯಲ್ಲಿ ತಾಲೂಕಿನ ಎಲ್ಲ ವೀರಶೈವ ಲಿಂಗಾಯತ ಸಮಾಜದವರು ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಹಾಗೂ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ತಪ್ಪದೆ ನಮೂದು ಮಾಡಿಸಬೇಕೆಂದು ಸಲಹೆ ನೀಡಿದರು. ವೀರಶೈವ ಲಿಂಗಾಯತ ಸಂಘದ ಉಪಾಧ್ಯಕ್ಷ ಡಿಎಸ್ ಜಯಣ್ಣ ಮಾತನಾಡಿ, ಧರ್ಮವು ಸೂಕ್ಷ್ಮ ವಿಷಯವಾಗಿದ್ದು ನಮ್ಮ ಸಮುದಾಯದ ಜನರು ಯಾವುದೇ ನಿರ್ಧಾರ ಕೈಗೊಳ್ಳುವ ಮುನ್ನ ಯೋಚಿಸಬೇಕು. ರಾಜ್ಯದಲ್ಲಿ ನಡೆಸುತ್ತಿರುವ ಜಾತಿ ಜನಗಣತಿಯಲ್ಲಿ ನಮ್ಮ ಸಮುದಾಯವನ್ನು ಹಲವು ಪಂಗಡಗಳಾಗಿ ವಿಂಗಡಣೆ ಮಾಡಲಾಗಿದೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಜಾತಿ ಹೆಸರು ಬರೆಸಬೇಕೆಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಆಲೂರು ತಾಲೂಕು ವೀರಶೈವ ಲಿಂಗಾಯತ ಸಂಘದ ಪ್ರಧಾನ ಕಾರ್ಯದರ್ಶಿ ಎಸ್ಎಸ್ ಶಿವಮೂರ್ತಿ ಸಿದ್ದಾಪುರ, ಖಜಾಂಚಿ ಟೀಕರಾಜ್ ಯಡಿಯೂರು, ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ನಿರ್ದೇಶಕ ಶಾಂತಪ್ಪ, ತಾಲೂಕು ನಿರ್ದೇಶಕ ಶಾಂತರಾಜು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಅಖಿಲ ಭಾರತ ವೀರಶೈವ ಸಂಘ ಆಲೂರು ಈ ವತಿಯಿಂದ ಇವತ್ತು ನಾವು ಜಾತಿ ಇದು ಬಂದರೆ ಈ ಥರ ಕಾಲಮ್ನಲ್ಲಿ ಧರ್ಮ ಅಂದರೆ ಹಿಂದೂ ಅಂತ ಹಾಗೂ ಜಾತಿ ಅಂದರೆ ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು ಅಂತ ಈ ಮೂಲಕ ಎಲ್ಲ ವೀರಶೈವ ಬಾಂಧವರಲ್ಲಿ, ವೀರಶೈವ ಲಿಂಗಾಯತರು ಬಾಂಧವರಲ್ಲಿ ಈ ಮೂಲಕ ಕೇಳ್ಕೋಬೇಕು ಅಂತ ಇವತ್ತು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ಪತ್ರಿಕೆ ತಲುಪಿರ್ಬೋದು ಅಥವಾ ಟಿ ವಿ ನೋಡಿದ್ದೇ ಇರ್ಬೋದು, ಎಲ್ಲರೂ ಅವರವರಿಗೆ ಇದು ಇದನ್ನ ಮಾಡಿ ಎಲ್ಲ ವೀರಶೈವ ಲಿಂಗಾಯತರು ಅಂತ ಬರೆಸ್ಬೇಕು ಅಂತ ಈ ಮೂಲಕ.
ನಮಸ್ಕಾರಗಳು. ಈಗ ಸರ್ಕಾರ ಸರ್ಕಾರದಿಂದ ಈ ಶೈಕ್ಷಣಿಕ ಮತ್ತು ಜಾತಿ ಜಾತಿ ಕ ಇದನ್ನು ಇದು ಸೆನ್ಸಸ್ ಮಾಡ್ತಾ ಇರೋದ್ರಿಂದ ಈ ಅಭಿಯಾನ ಶುರು ಮಾಡಿದ್ದಾರೆ. ಈಗಾಗಲೇ ಶುರುವಾಗಿದೆ. ಈಗ ನಾವು ಈಗ ನಮ್ಮ ಬಾಂಧವರಲ್ಲಿ, ವೀರಶೈವ ಲಿಂಗಾಯತ ಬಾಂಧವರಲ್ಲಿ ತಿಳಿಸುವುದೇನೆಂದರೆ, ಶ್ರೀ ಶ್ರೀ ನಡೆದಾಡುವ ದೇವರು ಶಿವ ಶಿವಕುಮಾರ ಸ್ವಾಮೀಜಿಯವರ ಒಂದು ಆದೇಶದ ಮೇರೆಗೆ ಮತ್ತು ಅಖಿಲ ಭಾರತ ವೀರಶೈವ ಸಮಾಜ, ಸ ಅಖಿಲ ಭಾರತ ವೀರಶೈವ ಸಭಾ ಮಹಾಸಭಾದಿಂದ ಒಂದು ಈ ಏನು ಅಂದರೆ, ಈ ಸೆನ್ಸಸ್ ಬರೆಸ್ಬೇಕಾದ್ರೆ ನೀವು ಜನಗಣತಿ ಅದರಲ್ಲಿ ಧರ್ಮದ ಕಾಲಮ್ನಲ್ಲಿ ಲಿಂಗ ಹಿಂದೂ ಅಂತಲೂ, ಆಮೇಲೆ ಎರಡನೇ ಕಾಲಮ್ನಲ್ಲಿ ವೀರಶೈವ ಲಿಂಗಾಯತ ಅಂತಲೂ, ಮೂರನೇ ಕಾಲಮಿನಲ್ಲಿ ನಿಮ್ಮ ಉಪಜಾತಿಗಳು ಯಾವುದೇ ಇದ್ದರೂ ಬರ್ಸ್ಬೇಕಾಗಿ ಕೇಳ್ತಾನೆ. ಯಾಕೆಂದರೆ ಈಗಾಗಲೇ ಈಗ ನಾವು ನಮ್ಮ ಸಮಾಜ ಸುಮಾರು ಛಿದ್ರ ಛಿದ್ರ ಆಗಿರೋದ್ರಿಂದ ಒಂದು ಸಮಾಜದಲ್ಲಿ ನಮಗೆ ಈಗ ಸೆನ್ಸಸ್ಸಲ್ಲಿ ಜನಗಣತಿಲಿ ಆಗಲಿ ಅದೇ ಆಗಲಿ ನಮಗೆ ಯಾವುದೇ ಥರದ ಒಂದು ಸಾಮಾಜಿಕ ನ್ಯಾಯ ದೊರೀತಾ ಇಲ್ಲ. ಆದ್ದರಿಂದ ನಾವೆಲ್ಲ ಒಂದೇ ಅನ್ನೋ ದೃಷ್ಟಿಯಿಂದ ಈ ಕನ್ನಡಿಗ ತಾಲೂಕು ವೀರಶೈವ ಸಂಘ ಮತ್ತು ಅಖಿಲ ಭಾರತ ವೀರಶೈವ ಸಮಾಜದಿಂದ ಕಳಕಳಿಯಿಂದ ನಿಮ್ಮನ್ನೆಲ್ಲರನ್ನೂ ಕೇಳ್ಕೊಳ್ತಾ ಇದ್ದೇವೆ.
ನಮಸ್ಕಾರ. ಏನು ನಮ್ಮ ತಾಲೂಕು ವೀರಶೈವ ಸಂಘದ ಅಧ್ಯಕ್ಷ ರೇಣುಕಾ ಪ್ರಸಾದ್ ಹೇಳಿದ ರೀತಿ, ಏನು ಹಿಂದುಳಿದ ಆಯೋಗದ ವತಿಯಿಂದ ಜಾತಿ ಗಣತಿ ಮತ್ತು ಏನು ನಡೀತಾ ಇದೆ ಅದ್ರ ಬಗ್ಗೆ ಇಪ್ಪತ್ತೆರಡನೇ ತಾರೀಕಿಂದ ಶುರುವಾಗಿದೆ. ಈ ರೀ ಈ ರೀ ಈ ಈ ಸಾರಿ ಎಲ್ಲ ಇವರು ಒಂದು ಜಾತಿ ಗಣತಿ ಮಾಡುವಾಗ ತುಂಬ ಕಾಲಮ್ಸ್ ಜಾಸ್ತಿ ಮಾಡಿದ್ದಾರೆ. ಕೆಲವು ಕೆಲವು ಕನ್ಫ್ಯೂಸ್ ಆಗ್ಬೋದು ಅಂತ ವಿಷಯಕ್ಕೆ ಅದಕ್ಕೋಸ್ಕರ ಪತ್ರಿಕಾ ಮುಖಾಂತರ ನಮ್ಮ ಜನಗಳಿಗೆ ತಲುಪಿಸೋಣ ಅಂತ ಉದ್ದೇಶದಿಂದ ಪತ್ರಿಕಾ ಹೇಳಿಕೆ ಕೊಡ್ತಾ ಇದ್ದೀವಿ. ಏನು ನಮ್ಮ ಲಿ ಕ್ಯಾಸ್ಟ್ ಕ್ಯಾಸ್ಟ್ ಅಂತ ಬರ್ತದೆ, ಅದಕ್ಕಿಂತ ಮುಂಚೆ ಧರ್ಮ, ಧರ್ಮ ಅಂತ ಬಂದಾಗ ಹಿಂದೂ ಅಂತ ಬರ್ಸಿ, ಮತ್ತು ಕ್ಯಾಸ್ಟ್ ಅಂತ ಬರುತ್ತೆ, ಕ್ಯಾಸ್ಟ್ ಅಂತ ಬಂದಾಗ ವೀರಶೈವ ಲಿಂಗಾಯತ ಅಂತ ಬರ್ಸಿ, ಇನ್ನೊಂದು ಮತ್ತೆ ಉಪಜಾತಿ ಅಂತ ಬರುತ್ತೆ, ಅದು ನಿಮ್ಮ ಆಯ್ಕೆ, ನಿಮ್ಮ ಉಪಜಾತಿ ಅಂತೆಲ್ಲ ಬರ್ಸ್ಬೋದು, ಇಲ್ಲ ಖಾಲಿನಾರ ಬಿಡ್ಬೋದು. ಈ ರೀತಿ ಬರ್ಸೋದ್ರಿಂದ ಇಡೀ ನಮ್ಮ ವೀರಶೈವ ಸಮಾಜ ಒಂದು ಆಗಿ ಒಂದೇ ಧರ್ಮದಡಿ ನಾವು ಬರ್ತೀವಿ. ಹಾಗಾಗಿ ಎಲ್ಲ ಇದನ್ನು ಬರ್ಸಿ ಅಂತ ಈ ಪತ್ರಿಕಾ ಮುಖಾಂತರ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. ಈ ಪತ್ರಿಕೆ ಓದಂತರ ನ್ಯೂಸ್ ಕೇಳಿದ್ರೆ ತಮ್ಮ ತಮ್ಮ ಹಳ್ಳಿಗಳಲ್ಲಿ ಎಲ್ಲಿದ್ದಾರೆ, ನಿಮ್ಮ ಜನಸಂಪರ್ಕ ಎಲ್ಲಿದೆ, ನಮ್ಮ ಸಮಾಜ ಎಲ್ಲಿದೆ, ಅವರೆಲ್ಲರಿಗೂ ಸಹ ತಿಳಿಸಿ ವೀರಶೈವ ಲಿಂಗಾಯತ ಅಂತಲೇ ಬರ್ಸಿ. ಅವಾಗ ಇಡೀ ಸಮಾಜಕ್ಕೆ ಒಂದು ನಾವು ಏನು ಹಿಂದೆ ಜನಗಣತಿ ಆದಾಗ ತುಂಬ ಕಮ್ಮಿ ಜನಸಂಖ್ಯೆ ತೋರಿಸಿದಂಥ ಸನ್ನಿವೇಶ ಕಂಡಿತ್ತು, ಅರವತ್ತು ಲಕ್ಷ ಆ ಥರ. ನಾವಿರೋದು ಹೆಚ್ಚು ಕಡಿಮೆ ಒಂದೂವರೆ ಕೋಟಿ ಇದ್ದೀವಿ. ಹಾಗಾಗಿ ಅಷ್ಟು ಜನಸಂಖ್ಯೆ ರೀಚ್ ಆಗ್ಬೇಕು. ನಾವು ವೀರಶೈವ ಲಿಂಗಾಯತ ಅಂತ ಬರ್ಸಿದ್ರೆ ಅದನ್ನು ರೀಚ್ ಆಗ್ತೀವಿ. ನಾವೇನು ಉದ್ದೇಶ ಸರ್ಕಾರದಿದೆ ಅದು ಈಡೇರುತ್ತೆ. ಹಾಗಾಗಿ ಎಲ್ಲ ಬಾಂಧವರು ಅದನ್ನು ಬರ್ಸ್ಬೇಕು ಅಂತ ಈ ಮುಖಾಂತರ ಕಳಕಳಿಯಿಂದ ಕೇಳ್ತಾ ಇದ್ವಿ.
ನಾವು ವೀರಶೈವ ಸಂಘ ಆಲೂರು ಹಾಗೂ ಅಖಿಲ ಭಾರತ ವೀರಶೈವ ಸಂಘ ಆಲೂರು ಈ ವತಿಯಿಂದ ಇವತ್ತು ನಾವು ಜಾತಿ ಇದು ಬಂದರೆ ಈ ಥರ ಕಾಲಮ್ನಲ್ಲಿ ಧರ್ಮ ಅಂದರೆ ಹಿಂದೂ ಅಂತ ಹಾಗೂ ಜಾತಿ ಅಂದರೆ ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು ಅಂತ ಈ ಮೂಲಕ ಎಲ್ಲ ವೀರಶೈವ ಬಾಂಧವರಲ್ಲಿ, ವೀರಶೈವ ಲಿಂಗಾಯತರು ಬಾಂಧವರಲ್ಲಿ ಈ ಮೂಲಕ ಕೇಳ್ಕೋಬೇಕು ಅಂತ ಇವತ್ತು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ಪತ್ರಿಕೆ ತಲುಪಿರ್ಬೋದು ಅಥವಾ ಟಿ ವಿ ನೋಡಿದ್ದೇ ಇರ್ಬೋದು, ಎಲ್ಲರೂ ಅವರವರಿಗೆ ಇದು ಇದನ್ನ ಮಾಡಿ ಎಲ್ಲ ವೀರಶೈವ ಲಿಂಗಾಯತರು ಅಂತ ಬರೆಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.